ನಾನು ಹೋಗ್ತೀನಿ ಇವತ್ತು.
ಬಾ, ಗುಡ್ಡೆ ಬಿಚ್ಕೊಡ್ತೀವಿ, ಹುಲ್ ಬಿಚ್ಕೊಡ್ತೀವಿ ಬಾ.
ಗುಡ್ಡೆ ಬಿಚ್ಕೊಡು.
ಇಲ್ಲ, ಹುಲ್ ಬಿಚ್ಕೊಡ್ತೀವಿ ಬಾರೋ.
ಬಿಡ, ಇನ್ ಜೋರ ಬಿಡ್ಬೇಕು ನಿಂದು. ಆಯ್ತು, ಮತ್ತೆ ಬಾ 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 ಬಾ. ಹಾ ಹಾ ಹಾ. ಇವಾಗ ಇದನ್ನು ನೋಡಿ ನ್ಯೂಟ್ಲು ಮಾಡಬೇಕು. ರೇ ಶೇಖರಣೆಯ, ಧೂಳು ಯಾಕಡೆಗೆ ಬರ್ತದೆ? ಹಣ್ಣು ಹಂಗೆ ಕೆಳಗೆ ತೂರಿ. ಯಾಕಡೆಗೆ ಐತೆ? ಹಾ, ಹಿಂಗೆ ಹೋಯ್ತದೆ. ಇಲ್ಲಿ ಭತ್ತ ಸೂರ್ಯ ಕರೆಕ್ಟ್ ಆಯ್ತು ಇಲ್ಲಿಗೆ. ಮಿಷನ್ ಯಾಕೋ ಸ್ವಲ್ಪ ಸ್ಲೋ ಆಗಿ ವರ್ಕ್ ಆಗ್ತೈತೆ. Hi, welcome back to Raithaguruji YouTube channel. ಏನ್ ಇವತ್ತು ಗುರೂಜಿ ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೊರಟಿದ್ದಾರೆ ಅಂತೀರಾ? ಇವತ್ತು ನಮ್ಮನೆ ಭತ್ತನ ಶೆಲ್ಲಿಂಗ್ ಬಿಡಿಸ್ತಾ ಇದೀವಿ. ಅದಕ್ಕೋಸ್ಕರ ಇವಾಗ ಗದ್ದೆ ಹತ್ರ ಹೋಗ್ತಾ ಇದ್ದೀನಿ. ಸಮಯ ಬಂದು ಸಂಜೆ 6:30 ಆಗಿದೆ, ಕತ್ತಲೆ ಆಗಿದೆ. ಬನ್ನಿ ಹೋಗೋಣ. ನಮ್ಮ ಬಾಯ್ಸ್ ಎಲ್ಲ ಅಲ್ಲಿಗೆ ಹೋಗಿದ್ದಾರೆ. ಇವಾಗ ನಾನು ನಮ್ಮ ಹಸಿರು ಆನೆನ ಎತ್ಕೊಂಡು ಗದ್ದೆ ಹತ್ರ ಹೋಗಿ ಮಿಷನ್ನ ಅಲ್ಲಿಗೆ ನಿಲ್ಲಿಸಿ ಟಾರ್ಪಲೆಲ್ಲ ಹಾಸಿ ರೆಡಿ ಮಾಡಿಕೊಟ್ಟು ಮತ್ತೆ ಮನೆಗೆ ಬಂದು ಮತ್ತೆ ಅಲ್ಲಿಗೆ ಹೋಗೋಣ. ನಮ್ಮ ಆನೆ ಡೀಸೆಲ್ ಖಾಲಿಯಾಗಿ ನಿಂತಿದೆ. ಇವಾಗ ಡೀಸೆಲ್ ಹಾಕಬೇಕು, ಒಂದು 500 ರೂಪಾಯಿದು ಹಾಕೋಣ. ಡೀಸೆಲ್ಲು ಎಲ್ಲ ಫುಲ್ ಖಾಲಿಯಾಗಿ ಡ್ರೈ ಆಗಿದೆ. ಇವಾಗ ಹಾಕೋಣ. ಅಲ್ಲಿ ಗಂಟ ಹೋಗೋ ಹಂಗಿದ್ರೆ ಸಾಕು ಹೋಗಿ ಬರೋಕ್ಕೆ. ಹಾಲ್ಕಿ ತಂದಿದ್ದೀರಾ? ಹಾಲ್ಕಿಯಾ?
5 ಲೀಟ್ರ್ ಐತೆ ಇದು.
ಹ್ಞೂ, 5 ಲೀಟ್ರ್ ಐತೆ. 5 ಲೀಟ್ರ್ ಐತೆ ಪಾಪ. 500 ರೂಪಾಯಿ ಕೊಟ್ಟಿದ್ದೀನಿ. ಫುಲ್ ಖಾಲಿ ಆಯ್ತಲ್ಲ. ಚೆಲ್ಬಿಟ್ಟಿರಾ? ಅವ್ರ ಅಡಿಲಿ ಇದೈತೆ ಡಸ್ಟು, ಸ್ವಲ್ಪ ಉಳಿಸ್ಬೇಕು. ಟ್ಯಾಕ್ಟ್ರಿಗೆ ಲೈಟಿಂಗ್ ಹೆಂಗೆ ಹಾಕ್ಸಿದ್ದೀನಿ ಗೊತ್ತಾ? ಹಿಂದೆ ನೋಡಿ, ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಅನ್ನಂಗೆ ಹಾಕ್ಸಿದ್ದೀನಿ. ಸ್ಪೀಕರ್ ಸಹ ಹಾಕ್ಸಿದ್ದೀನಿ, ತುಂಬ ಚೆನ್ನಾಗಿದೆ. ಆನೆ ಹೆಂಗೆ ಸ್ಟಾರ್ಟ್ ಮಾಡೋದು ಅಂದರೆ ನೋಡಿ, ಇಲ್ಲಿ ಕೀ ಇದೆ. ಇವಾಗ ಸ್ಟಾರ್ಟ್ ಆಗುತ್ತೆ ಈ ಥರ ಅನ್ಬೇಕು. ಇವಾಗ ಸ್ಟಾರ್ಟ್ ಆಯ್ತಾ ಇಲ್ಲಲ್ವಾ? ಏನಾಗಿದೆಯಪ್ಪ ಅಂದರೆ ಗೇರಲ್ಲಿದೆ, ಹಂಗಾಗಿ. ಇವಾಗ ಇದನ್ನು ನೋಡಿ ನ್ಯೂಟ್ಲು ಮಾಡಬೇಕು. ಇವಾಗ ನ್ಯೂಟ್ಲ್ ಆಯ್ತಲ್ವಾ, ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡಿ, ಇವಾಗ ಸ್ಟಾರ್ಟ್ ಆಗುತ್ತೆ. ಎಸ್, ಸ್ಟಾರ್ಟ್ ಆಯಿತು. ಡೀಸೆಲ್ ಇದ್ದಿಲ್ಲ, ಪಂಪ್ ಹೊಡೆಯಂಗಿಲ್ಲ ಇವಾಗ. ಬನ್ನಿ ಇವಾಗ ಹೋಗೋಣ. ಮುಂದೆ ಲೈಟು ಆನ್ ಆಯಿತು. ರೋಟ್ರಿ ಮೇಲೆ ಎತ್ತೋಣ. ಮೇಲೆತ್ತಾಯಿತು. ಎಸ್, ಇವಾಗ ಇದನ್ನ ನೋಡಿ ಬೀಗ ಹಾಕಬೇಕು. ಬೀಗ ಹಾಕೊಂಡು ಈ ಕಡೆ ಬಂದು ಗೇರನ್ನ ಒಂದಕ್ಕೆ ಹಾಕೊಂಡು ಕ್ಲಚ್ ಬಿಟ್ರೆ ನಮ್ಮ ಆನೆ ಮೂವ್ ಆಗುತ್ತೆ ಈಗ. ಎಸ್, ಹೋಗ್ತಾ ಇದೆ. ಬನ್ನಿ ಹೋಗೋಣ ಇವಾಗ ಗದ್ದೆ ಹತ್ರ. ಇವಾಗ ಇಲ್ಲೊಂದು ಡೌನ್ ಇಳಿಬೇಕು. ಹಿಂಗಿದೆ ನಮ್ಮ ಗದ್ದೆ ಹತ್ರ ಒಂದು ಡೌನು ಈ ಥರ ಇದೆ. S S S S ಹೋ ಹೋ ಹೋ.
ಆಲ್ರೆಡಿ ಅಲ್ಲಿ ಕಾಣ್ತಿದಾರಲ್ಲ, ಬಂದು ನಿಂತಿದ್ದಾರೆ. ನಾನೇ ಲೇಟಾಗಿ ಬರ್ತಾ ಇದ್ದೀನಿ. ಅಯ್ಯೋ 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 ಅಯ್ಯೋ. ನಿಧಾನಕ್ಕೆ ಬಿಡು, ಹತ್ತದಕ್ಕಂತೆ ಬಿಡ. ಇನ್ ಜೋರ ಬಿಡ್ಬೇಕು ನಿಂದು. ಆಯ್ತು ಮತ್ತೆ. ಹಾ, ಹತ್ತದಕ್ಕಂತ ಈಗ ಹೋಗು ನೀನು. ನಾನು ಭುಜ ಕೊಟ್ಟು ಎತ್ತಿಂಗಂತ ಹೋಗು. ಹಾ, ಕೊಡು ಕೊಡು ಜೋರಾಗಿ. ಹತ್ತದಕ್ಕಂತ ಕೊಡು. ಬದು ಬಾ ಬಾ ಬಾ, ನಿಧಾನಕ್ಕೆ ಬಿಡು. ಹಾ ಹಾ ಹಾ, ಹೋಗು, ಬರ್ತದೆ ಈಗ. ಈ ಬದವ ಹೊಡಿಯಕ್ಕೆ ನನ್ನವ ಗುದ್ಲಿ ತರ ಕೇಳ್ತಿದ್ದಲ್ಲ, ಬಂದೇ ಹೋಯ್ತು ಮಿಷನು. ನೋಡ್ರಿ, ಸಾಕೇನಾ? ಅಲ್ಲೇ ಎಳ್ಕೊಳ್ರಿ ಅದ ಮಾಮೂಲೆಯ. ಹಾ, ಎಳ್ಕೊಳ್ಳಿ ಅದ. ಸಾಕು ಸಾಕು, ಬೇಕೇನಾ? ಟಾರ್ಪಲ್ ಹೊಡೆದ ಕಣ ಹೊಸದು. ಹಾ, ಹುಲ್ಲ ಈ ಗದ್ದಿಗೆ ಹಾಕಬೇಕು. ಗುಡ್ಡೆ ಒತ್ತಿಲ್ಲ ಐತ್ಕೊಂಬಾರೋ. ಸಾಕ್ ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ. ಅಲ್ಲೇ ಎಳೀರಿ, ಅಲ್ಲೇ ಎಳೀರಿ, ಸೊಕ್ಕಾಯ್ತು. ಅಲ್ಲೇ ಅಲ್ಲಿ ಅಲ್ಲಿ ಅಲ್ಲಿ. ಬಾ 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 ಬಾ, ಸ್ಟಡಿ ಬಾ, ಸ್ಟಡಿ ಬಾ. ಹಾ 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 ಹಾ, ಜಾಸ್ತಿ ಆಯ್ತು. ಸಾಕಾ ರೇ ಶೇಖರಣೆಯ? ಧೂಳು ಯಾಕಡೆಗೆ ಬರ್ತದೆ? ಧೂಳು ಅಲ್ಲ, ಈಗ ಯಾಕಡೆಗೆ ಬರ್ತದೆ ಸದ್ಯಕ್ಕೆ? ಮಣ್ಣು ಹಂಗೆ ಕೆಳಗೆ ತೂರಿ. ಯಾಕಡೆಗೆ ಐತೆ? ಹಾ ಹಾಂ, ಹಿಂಗೆ ಹೋಯ್ತದೆ. ಇಲ್ಲಿ ಭತ್ತ ಸುರಿಯ ಕರೆಕ್ಟ್ ಆಯ್ತು ಇಲ್ಲಿಗೆ. ಟಾರ್ಪಲ್ ಅವೇ, ಅವನೇ ಎಳ್ಕೊಂಡು ಇಲ್ಲಿಗೆ ಹಾಕೊಳ್ಳೋಣ. ಈ ಗಾಡಿಗೂ ಡೀಸೆಲ್ಲು ನಾನು ಮನೆ ತ ಹಾಕ್ತೆ, ಇವ್ರು ಇಲ್ಲಿಗೆ ಹಾಕ್ತವ್ರೆ. ಎಷ್ಟು ಲೀಟ್ರ್ ಐತೆ ಅದರಲ್ಲಿ?
10.
ಹ್ಞೂ,
ಕೈ ನಡುಕ್ತಾವ್ರೆ.
ಕೈ ನಡುಕ್ತಾವಲ್ಲ ಮರಯ್ಯ ಈ ವಯಸ್ಸಿಗೆಯ.
ಅಲ್ಲಿ ತೂಕಾಗೈತಿ.
ಅಯ್ಯೋ, 10 ಲೀಟ್ರ್ ಡೀಸೆಲ್ ತೂಕಾಗೈತಾ?
ಅಲ್ಲಿ ಹಾಕು ಕರೆಕ್ಟಾಗಿ.
ನಿಮ್ಮ ಅಪ್ಪ ನೋಡಿದ್ರೆ ಮದುವೆ ಮಾಡಬೇಕು ಅಂತ ಐತೆ ಗೃಹಪ್ರವೇಶ ಆದ ತಕ್ಷಣ. ನೋಡಿ, ಯಾರಾದರೂ ಹೆಣ್ಣಿದ್ರೆ ಈ ಹುಡುಗ ಮದುವೆ ಆಗಕ್ಕೆ ರೆಡಿ ಇದ್ದಾನೆ. ದಪ್ಪತ್ತ ಇದು ಒಂದು, ಇದು ಮತ್ತೆ ಇದು ಹಂಗಂತ ದಪ್ಪತ್ತ, ಇದು ಸಣ್ಣ ಭತ್ತ. ಮಂಗೈತತ್ತೀನಿ ಇನ್ನೊಂದ. ಹಾ, ಅಂತಂದೇ ತರಲಾ? ದೊಡ್ಡ ಇಲ್ಲ ಕಣ. ತಡಿ ತಡಿಯ ತಡಿಯ. ಭತ್ತ ಹಿಡಿಯಕ್ಕೆ ಶೇಖರ ಅಂತೆ, ನಾನು ಒಬ್ಬನೇ ಹಿಡಿತಾನಂತೆ. ಹ್ಞೂ.
ಇವ್ರು ಇರ್ತಾರೆ ಚೀಲ ಹಿಂಗ್ ಇಟ್ಕೊಳ್ಳಿ ಅಂದ್ರೆ
ಚೀಲಿಲ್ಲ, ಸುರಿಯೋದು.
ನಾವ್ ಹೆಂಗೆ ಐನಾರು ನೀವೆಲ್ಲ ಮಾಡ್ಬಿಡ್ರ.
ಅದೆಲ್ಲ ಬೇಡ ಕಣಪ್ಪ.
ಈಗ ಈ ಟಾರ್ಪಲ್ಲು ಕರೆಕ್ಟ್ ಆಯ್ತು ಇಲ್ಲಿಗೆ. ಇದಾವ ಇನ್ನೊಂಚೂರು ಎಳ್ಕೋಬೇಕು, ನಾನು ಹೇಳ್ತೀನಿ ಎಳ್ಕೊಳ್ಳಿ. ಅಲ್ಪದಣ್ಣ ಇದಾವ ಇಲ್ಲಿ ಎಳ್ಕೊಳ್ಳಿ, ಕರೆಕ್ಟ್ ಆಯ್ತು. ಒಂದು ಎಳ್ಕೊಳ್ಳಿ ಹೇಳ್ತೀನಿ.
ಮತ್ತೆ ಹೇಳ್ಕೊಂಡ್ರ ಮತ್ತೆ
ಭತ್ತ ಇದೆ ಎಳ್ಕೊಳ್ಳಿ, ಇದ ಇದಿರ್ಲಿ.
ಏ ಗುರುಜಿ, ಇಲ್ಲಿಗೆ ಭತ್ತ ಈ ಕಡೆ ಇಲ್ಲಿವರೆಗೆ ಹಂಗ ಗಾಬ್ ಬರಕಲ್ಲ.
ಮತ್ ಇದನ್ನು ಆಯ್ಕೋಬೇಕಲ್ಲ, ಇದೇನ್ ಮಾಡ್ತೀಯ?
ಆ
ಇಲ್ಲೂ ಐತಲ್ಲ ಗುಡ್ಡೆ ಇದು.
ಅದೇ ಬೇಕಾದ್ರೆ ಕಡೆಗೆ ಹಾಕೊಂಡು ಮತ್ತೆ ಒಂದೇ ಟಾರ್ಪಲ್ ಅಲ್ವಾ?
ಇಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಕರೆಕ್ಟ್ ಐತಿ ಇಲ್ಲಿ.
ಅದ ಏನ್ ಮಾಡಮ್ ಗೊತ್ತಾ?
ಈಗ ಇದು ಸಾಕಲ್ಲ, ನಾನು ಹೇಳೋದು ಇದು ಎಳ್ಕೋಬೇಕು ಅಂತ
ಎಳಕಲ್ಲ ರೇ, ಒಂದೇ ಟಾರ್ಪಲ್ ಅಲ್ಲ ಹಾಕಲ್ಲ.
ಅಲ್ಲ. ಟಾರ್ಪಲ್ ಒಂದ್ಸನ ಈಗ ಈ ಕಡೆಗೆ ಇನ್ನೂ ಎಳ್ಕೊಳ್ಳೋಣ, ಗಾಬು ಗೀಬು ಬಂದ್ರೆ ಆಮೇಲೆ ಆಗ ಎಳೆಯಕ್ಕಾಗಲ್ಲ.
ಗಾಬ್ ಅಲ್ಲಿ ಹೋಯ್ತದ, ಮಂಗ್ರಿ ತಕ ಹೋಯ್ತದ. ಒಂದ್ ಟಾರ್ಪಲಿಗೆ ಹೋಗೇ ಹೋಗ್ತದೆ ಭತ್ತ ಇಲ್ಲಿಗೆ.
ಅದಕ್ಕೆ ಅದು ಅಲ್ಲಿ ಗಂಟೆ ಐತಲ್ಲ ಇದು, ಇದು ಎಳ್ಕೊಳ್ಳೋಣ.
ಭತ್ತ ಇಲ್ಲಿಗೆ ಹಾಕಳಿ.
ಎಳ್ಕ ಪಾಪ ಹೇಳ್ತೀನಿ, ಇದು ಎಳ್ಕೊಳ್ಳಿ. ಅದಾವ ಇನ್ನೂ ಎಳ್ಕೊಳ್ಳಿ ಹೇಳ್ತೀನಿ.
ಅಂದ್ರೆ
ಹಾಂ ಎಳ್ಕೊಳ್ಳಿ ಇದು ಈ ಕಡೆಗೆ ಎಳ್ಕೋಕ್ ಪಾಪ. ಹೋಗ್ರಿ.
ಬಾ, ಬರ್ತೀನಿ ಅಂದ್ರ
ಮಾಡ್ಲಾ ಒಂಚೂರ.
ಬಾ, ಗುಡೆ ಬಿಚ್ಕೊಡ್ತೀವಿ, ಹುಲ್ ಬಿಚ್ಕೊಡ್ತೀವಿ ಬಾ.
ಗುಡ್ಡೆ ಬಿಚ್ಕೊಡು.
ಇಲ್ಲ, ಹುಲ್ ಬಿಚ್ಕೊಡ್ತೀವಿ ಬಾರೋ.
ನೀ ತಳಿಗ್ ಬರ್ರ, ಒಂದು ಹೊರ ಕಟ್ ಬರ್ರ.
ಬೇಡಕಂತ ಹೋಗು, ನೀನು ಹೋಗು ಹೊರ ಕಟ್ಟೋಗು.
ಹೊರ ಕಟ್ಟನ
ಹ್ಞೂ ಹೋಯ್, ನಾನು ಹೋಯ್ತು ಹೋಗು.
ನಾನು ಕೊಂಟ ಶೇಖರು
ನಮ್ಮ ಹೊರ ಕಟ್ಟದ ಸರಿ ಕಂಬರ.
ಎಲ್ಲವಾ?
ಸ್ಟಾರ್ಟ್ ಮಾಡ್ಲಿ ಅಂದ್ರೆ ಸ್ಟಾರ್ಟ್ ಮಾಡ್ತಾರಲ್ಲೇ ಇರ್ತಾನೆ.
ಏ 7:40 ಆಯ್ತು ಹೊಡಿರೋ, ಇನ್ನು ನೆನ್ನಕ್ಕಿಂತ ಲೇಟ್ ಆಗುತ್ತೆ.
ಹಗ್ಗ ಮೇಲವಲ್ಲ ಕೊಚ್ಚಲ್ಲ, ಹಗ್ವೈ ಗುಡ್ಡೆ ಪೂರ್ತಿ ಹಗ್ಗ.
ಗುಡ್ಡೆ ಪೂರ್ತಿ ಹಗ್ಗವೆ.
ಈ ಕಡೆ ಕೊಚ್ಚು.
ನೀವು ಒಂದ್ ನಾಲ್ಕು ಹಗ್ಗ ತಂದ್ಕೊಡ್ಬೇಕು ಬೇಗ ನಮ್ಗೆ ಗುಳ್ಕೊಟ್ಟದಕ್ಕೆ. ಹೊಡೆದ ತಕ್ಷಣ ನೀವು ಹಗ್ಗ ತಂದ್ಕೊಡ್ಬೇಕು ಈಗ. ಒಂದ್ 10 ಹಗ್ಗ, ಒಂದು ಮುಡಿ ಅಷ್ಟೇ ಹಗ್ಗ.
ಒಂದ್ 5:30 ಬುಡವರೆಗೆ ಅಲ್ಲಿ ಹಗ್ಗವೇ.
ನೀವು ಎಷ್ಟು ಬೇಗ ತಂದ್ಕೊಡ್ತೀರ ಹಗ್ಗ ಅಷ್ಟು ಒಳ್ಳೇದು. ಈಗ ಕೊಡ್ತಾ ಇರ್ಲಿ ಅವರಲ್ಲಿ.
ಹಾ ಟೈಮು 7:42.
ಇಲ್ಲ, ಯಾರು ಹಗ್ಗ ತಂದಿಲ್ಲ, ಹೊಡೆದೋದ್ಮೇಲೆ ಹೊಡ್ತಾ.
ಇದೇ ಮೊದಲನೇ ಸಲ ಬಂದಿರತಕ್ಕಂಥ ಮೊದಲ ಒಂದು ಮಂಕ್ರಿ ಭತ್ತ. ಭತ್ತನ ಈ ಥರ ತಗೊಂಡ್ ಬಂದು ತಗೊಂಡ್ ಬಂದು ನೋಡಿ ಹಿಂಗೆ ಸುರಿಯೋದು. ಹಾಳು ಸಾಲ್ಟೇಜ್ ಆಗಿರೋದ್ರಿಂದ ಮಿಷನ್ನು ಹಾಗೆ ನಿಂತಿದೆ. ಇವಾಗ ಇಷ್ಟು ಹೊಡೆದು ನಿಲ್ಸವ್ರೆ. ಎಲ್ಲರಿಗೂ ಒಂದು ಆಳು ಬೇಕಾಗಿರೋದ್ರಿಂದ ಇಷ್ಟೊತ್ತಿನಲ್ಲಿ ಫೋನ್ ಹೊಡಿತಾ ಕೂತವ್ರೆ. ಫೈನಲಿ ಇವಾಗ ಬಂದವರು ಇಬ್ರಾಳು ಇವರೇ, ತಲಕಾಪೀಸು ವನಪಣ ನಮ್ಮ RX ಹೋಗಿ ಕರ್ಕೊ ಬಂದವ್ರೆ. ಹಾ ಪ್ರದಣ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಲೋ ಬರೀ ಹುಲ್ ತರ್ಕೊಳಕ್ಕೆ. ತರ್ಕೊಡಕ್ಕೆ ಅಪ್ಪ, ಅವ್ರಿಗೂ ಸೇಮ್ ನಮಗೆ ಸಂಬಳ ಜನ ಇಲ್ಲ, ಏನೋ ಮಾಡಕ್ಕಾಗಲ್ಲ.
ಬರ್ರ ಬರ್ರ ಬರ್ರ.
ಅವ್ರು ಹಂಗೆ ಹಂಗೆ ಅನ್ಬಾರ್ದು.
ಹಾ
ನೀವೇನ್ ಮಾಡಬೇಡಿ, ಬಿಟ್ರೆ ಏನು ಹಿಡ್ಬೇಡಿ ನೀವು.
ಹೋಗ ಹೋಗ ಹೋಗ. ಸಮಯ ಬಂದು 8:20. ಮತ್ತೆ ಇವಾಗ ಶುರು ಆಗಿದೆ. ಅರ್ಧ ಗಂಟೆ ಬ್ರೇಕ್ ತಗೊಂಡಿದೀವಿ ಅನ್ಸುತ್ತೆ ಇವಾಗ. ಇಲ್ಲಿ ಈ ತರ ಹುಲ್ಲನ್ನ ಎಳ್ಕೋತಿದ್ದಾರೆ ಇಬ್ರಾಳು, ಇನ್ನೊಬ್ರು ಅಲ್ಲಿ ಗಾ ಬೆಳಿಲಿಕ್ಕೆ ನಿಂತಿದ್ದಾರೆ, ಇನ್ನೊಬ್ರು ಅಲ್ಲಿ ನೋಡಿ ಭತ್ತ ಹಿಡಿತಿದ್ದಾರೆ. ಈ ತರ ಹೊರೆನ ಇಲ್ಲಿ ಕಟ್ಕೊಂಡು ಅಲ್ಲಿಗೆ ತಗೊಂಡೋಗಿ ಈ ತರ ಒಟ್ಕೊಂಡ್ ಬರ್ಬೇಕು. ಏನ್ ಕೆಲ್ಸಕ್ಕೆ ಬೇಕಾದ್ರೂ ಜನ ಸಿಗ್ತಾರೆ, ಹುಲ್ ಕೆಲ್ಸಕ್ಕೆ ಅಂದ್ರೆ ಭಗವಂತ ಬಹಳ ಕಷ್ಟ ಇದೆ. ಧೂಳಲ್ಲಿ ಇಷ್ಟೊತ್ತಿನಲ್ಲಿ ಯಪ್ಪ. ಹೊರೆನ ನೋಡಿ ಈ ತರ ಹೊತ್ಕೊಂಡು ಹೋಗಿ ಅಲ್ಲಿಗೆ ಹಾಕಿ ಒಂದ್ ಕಡೆಯಿಂದ ಹಾಕಿ ಸಾಲಿಗೆ ಬರ್ತಾರೆ. ಹಿಂಗ್ ಹಾಕೋದು, ಹಿಂಗೆ ಈ ತರ ಹೊತ್ಕೊಳ್ಳೋದು, ಅಲ್ಲಿಗೆ ಹೋಗಿ ಹಾಕೋದು. ಹುಲ್ಲು ಸ್ವಲ್ಪ ಬೇಗ ಕೊಡ್ತಿರೋದ್ರಿಂದ ನೋಡಿ ಜಾಸ್ತಿ ಬರ್ತಾ ಇದೆ. ಪಟ ಪಟ ಅಂತೇಳಿ ಹೊರೆ ಕಟ್ಕೋಬೇಕು. ಕೆಲಸ ಏನಪ್ಪ ಇಲ್ಲಿ ಅಂದ್ರೆ ನೋಡಿ ಈ ತರ ಹಗ್ಗ ಹಾಕ್ತಿದಾರಲ್ವಾ, ಈ ಹಗ್ಗನ ಜೋಡಿಸಿ ಅಲ್ಲಿಗೆ ತಗೊಂಡೋಗಿ ಕೊಡೋದು. ಬೆಳಗ್ಗೆ ಬೇರೆ ಒಂದು ಪೂಜೆ ಇದೆ, ಹೋಗ್ಬೇಕು 5:30ಗೆ. ಧೂಳು ಮೈಯೆಲ್ಲ ಕಟ್ತಾ ಬೇರೆ ಹತ್ಕೋತಾ ಇದೆ. ಇವಾಗ ಇದನ್ನ ಅಲ್ಲಿ ಕೊಟ್ಬಿಟ್ಟು ಹೊರೆ ಕಟ್ತಾ ಇರ್ತಾರೆ. ಖಾಲಿ ಆಗಷ್ಟ್ರಲ್ಲಿ ಮನೆ ಹತ್ರ ಹೋಗಿ ಬರೋಣ ಬನ್ನಿ. ಅಲ್ಲಿ ಹುಲ್ ಕೊಡ್ತಾ ಇರೋದು ಬಂದು ನಮ್ ಶೇಖರಣ್ಣ, ಆ ಕಡೆ ಗುಡ್ಡೆ ಕಿತ್ಕೊಡ್ತಾ ಇರೋದು ಯಶವಂತ, ಹಾಗೆ ಚಿನ್ನಿ ತುಂಡಾರೆ. ಇವಾಗ ಮನೆ ಹತ್ರ ಹೋಗಿ ಸ್ವಲ್ಪ ಕೆಲಸ ಐತೆ, ಅದನ್ನ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬರೋಣ. ಏನು ಅಂದ್ರೆ ಬೆಳಿಗ್ಗೆ ಸ್ವಲ್ಪ ಪೂಜೆಗೆ ಹೋಗ್ಬೇಕಲ್ವಾ, ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟು ಬರಬೇಕು. ನಮ್ ಗದ್ದೆ ಇಂದ ಮನೆ ತಕ ಹೋಗ್ಬೇಕು ಅಂದ್ರೆ ಅಯ್ಯೋ ಎಷ್ಟೆಲ್ಲ ಹಿಂಸೆ ಇದೆ ಗೊತ್ತಾ. ಇಷ್ಟೊತ್ತಿನಲ್ಲಿ ಈ ಬೈಕ್ ತಗೊಂಡು ಅಂತೂ ಹತ್ತಿಸ್ತೇ ಒಂದು ರೌಂಡ, ತಿರುಗ್ತು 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 ಅಲ್ಲಲ್ಲ ಇಲ್ಲೊಂದು ಬದ ಇಲ್ಲೊಂದು ಬದ ಹತ್ತುತ್ತು, ಹಿಂಗೆ ಹೋಗ್ಬೇಕು ಹಿಂಗೆ. ಅಪ್ಪ ಸಾಕಾಗೋಯ್ತು. ಇಲ್ಲೊಂದು ಬದ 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 ಬಾ ಮನೆ ಇವಾಗ ಮನೆ ಹತ್ರ ಹೋಗಿ ಒಂದು ಖಡಕ್ಕಾಗಿ ಒಂದು ಕಾಫಿ ಕುಡ್ದು ಆಯ್ತಲ್ಲ. ಚಳಿ, ನಿದ್ದೆ ಬೇರೆ ಮಾಡಿಲ್ಲ 2 ದಿನದಿಂದ ಪೂಜೆ ಅಂತ ಹೋಗಿ ಇವತ್ತು ಮಲ್ಗೋಣ ಅಂತಿದ್ದೆ. ಬಟ್ ಹಿಂಗೋ ಹುಲ್ ಬಿಡೋಕ್ಕೆ ನಮ್ಮ ಬಾಯ್ಸು ಹ್ಞೂ ಅಂದರು ಬಂದಿದ್ದಾರೆ.
ಮನೆಯಲ್ಲಿ ಅಡುಗೆ ರೆಡಿ ಆಗ್ತಾ ಇದೆ. ಬಜ್ಜಿ ಮಾಡೋಕ್ಕೂ ಸಹ ರೆಡಿ ಮಾಡಿದ್ದಾರೆ. ಅಂತೂ ಇಲ್ಲಿ ಅಡುಗೆ ಪ್ರಿಪ್ರೇಷನ್ ಆಗ್ತಾಯಿದೆ. ಬನ್ನಿ, ಇವಾಗ ನಾನು ಸ್ವಲ್ಪ ಬಟ್ಟೆ ರೆಡಿ ಮಾಡಿಬಿಟ್ಟು, ಚಾರ್ಜರ್ ಬೇರೆ ಖಾಲಿ ಆಗಿದೆ, ಪವರ್ ಬ್ಯಾಂಕ್ ತಗೊಂಡು ಮತ್ತೆ ಇವಾಗ ಅಲ್ಲಿಗೆ ಹೋಗೋಣ. ಅಡುಗೆ ಮಾಡೋಕ್ಕೆ ಎಲ್ಲನೂ ಐಟಮ್ ತೊಗೊಬಂದಿದ್ದೀನಿ. ಸಾಂಬಾರಿಗೆ ಹಾಕೋಕ್ಕೆ ಸಾಂಬಾರು ಪೌಡ್ರೆ ತಂದಿಲ್ಲ, ಮರ್ತ್ಕೊಬಂದಿದ್ದೀನಿ. ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆನ ಮಾಡ್ತಿದ್ದಾರೆ, ಮಾಡಲಿ ಅವರು. ನಾವಿವಾಗ ಸ್ವಲ್ಪ ಬಟ್ಟೆ ಮಡಿಸಿ ಹೊರಡೋಣ, ಅಲ್ಲಿಗೆ ಲೇಟ್ ಆಗುತ್ತೆ. ಮಿನಿ ರೂಮ್ ತೋರ್ಸೋಣ ಅಂತಂದರೆ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ಟೆ ಎಲ್ಲ ಅಲ್ಲಲ್ಲಲ್ಲೇ ಆಗಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ನಮ್ಮ ಮನೆಯದೊಂದು ಹೋಮ್ ಟೂರ್ನ ಮಾಡೋಣ ಅಂತ ಇದ್ದೀನಿ, ನೋಡೋಣ. ತರಕಾರಿ ಸಾಂಬಾರು ರೆಡಿಯಾಗಿದೆ ನೋಡಿ. ಬನ್ನಿ, ಇವಾಗ ಮೊದಲನೇದೊಂದು ಬಜ್ಜಿ ಟೇಸ್ಟ್ ಮಾಡೋಣ. ಚಳಿಗೆ ಸೂಪರ್ ಆಗಿದ್ದಾವೆ. ಗರಂ ಗರಂ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಸಹ ಮಾಡಿದ್ದಾರೆ ಬಜ್ಜಿಯ. ಬನ್ನಿ, ಇವಾಗ ಗದ್ದೆ ಹತ್ರ ಹೋಗೋಣ. ಅಲ್ಲಿ ಕಾಯ್ತಿದ್ದಾರೆ ಅಪ್ಪಾಜಿ. ಇವಾಗ ಮನೆ ಕಳ್ಸೋಣ ಅಪ್ಪಾಜಿಯ. ಫೈನಲಿ ಗದ್ದೆ ಹತ್ರ ಬಂದಾಯ್ತು. ಇವಾಗ ನನ್ನ ಕೆಲಸ ಏನು ಅಂದ್ರೆ ನೋಡಿ, ನನ್ನ ಹಗ್ಗಗಳು ನನ್ನ ಜೋಡ್ಸ್ ಬಾ ಅಂತ ಹೇಳಿ ಕರೀತಾ ಇದೆ. ಇವಾಗ ಜೋಡ್ಸೋಣ. ಭತ್ತ ಎಷ್ಟು ಬಿದ್ದಿದ್ಯಪ್ಪ ಅಂತಂದ್ರೆ ಸದ್ಯಕ್ಕೆ ನೋಡಿ ಇಷ್ಟು ಭತ್ತ ಇವಾಗ ಬಿದ್ದಿದೆ. ಹುಲ್ಲು ಎಷ್ಟಿದೆ ಅಂತೇಳಿ ಅಲ್ಲೋಗಿ ತೋರಿಸ್ತೀನಿ. ಬನ್ನಿ, ಹಗ್ಗ ಜೋಡಿಸಿ ಆಮೇಲೆ ಅಲ್ಲೋಗೋಣ. ನನಗೆ ವಹಿಸಿದ ಕೆಲಸ ನೋಡಿ, ಈ ಥರ ಹಗ್ಗ ಜೋಡ್ಸೋದಲ್ವಾ. ಫೈನಲಿ ಇಲ್ಲಿದ್ದವೆಲ್ಲನೂ ಈ ಥರ ಜೋಡ್ಸಿದ್ದೀನಿ, ಅಲ್ಲಿಗೆ ತಗೋಕೊಳ್ಳೋಣ. ಬನ್ನಿ, ಇವಾಗ ಅಲ್ಲಿಗೆ ಹೋಗಿ ಏನೇನು ಕೆಲಸ ಯಾವ್ಯಾವ ರೀತಿ ನಡೀತಿದೆ ಅಂತೇಳಿ ಮಿಷನ್ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡ್ತೀನಿ. ಏನು ನಿಮಗೆ ಕೆಲಸ ಇಲ್ವಾ, ಕ್ಯಾಮ್ರಾ ಹಿಡ್ಕೊಂಡು ನಿಂತಿದ್ದೀರಾ ಅಂದರೆ, ನಂಗೆ ಸ್ವಲ್ಪ ಧೂಳು ಆಗಲ್ಲ, ಆದ್ರಿಂದ ಎಲ್ಲ ಕೆಲಸನೂ ಮಾಡ್ತೀನಿ. ಇದೊಂದು ಕೆಲಸ ಮಾತ್ರ ನನ್ನ ಕೈಲಿ ಆಗಲ್ಲ. ಆದರೂ ಸಹ ಸಣ್ಣ ಪುಟ್ಟದಾದರೂ ಕೆಲಸನ ಇಲ್ಲಿ ಮಾಡ್ತಾ ಇದ್ದೀನಿ. ಪೂಜೆಗೆ ಹೋಗ್ಬೇಕಿತ್ತು, ಅದನ್ನು ಬೆಳಗ್ಗೆ ಬರ್ತೀನಿ ಅಂತ ಹೇಳಿ ಕ್ಯಾನ್ಸಲ್ ಮಾಡಿಕೊಂಡು ಅಲ್ಲಿಗೆ ಬೇರೆಯವ್ರನ್ನ ಕಳಿಸಿ ಇವಾಗ ಇಲ್ಲಿ ಕೆಲಸವನ್ನು ಸ್ವಲ್ಪ ಆದಷ್ಟು ಮಾಡ್ತಾ ಇದ್ದೀನಿ, ನಮ್ಮನೆ ಕೆಲಸ. ನೋಡಿ, ಅಲ್ಲಿ ಹುಲ್ಲು ಕೊಡ್ತಿದಾರಲ್ವಾ, ಇಲ್ಲಿ ಈ ಕೆಲಸ ಎಲ್ಲ ಕೆಲಸನೂ ಮಾಡ್ಬೋದು, ಇದೊಂದು ಕೆಲಸ ಮಾಡೋಕ್ಕಾಗಲ್ಲ. ಏನಕ್ಕಪ್ಪ ಅಂತಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ಧೂಳು ಅದೊಂದು ಜಾಗದಲ್ಲಿ ಬರುತ್ತೆ. ಅಲ್ಲಿ ಇವಾಗ ನೋಡಿ, ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಹೊತ್ತಿಗೆ ಅಂದ್ರೆ ಒಂದು 10-15 ನಿಮಿಷ 10-15 ನಿಮಿಷಕ್ಕೆ ಚೇಂಜ್ ಆಗ್ತಾ ಇದ್ದಾರೆ ಬಾಯ್ಸು. ಆ ಕಡೆ ಒಂದು ಇಬ್ಬರಾಳು ಕೊಡ್ತಿದ್ದಾರೆ, ಇನ್ನೊಬ್ರು ಕಿತ್ಕೊಡ್ತಿದ್ದಾರೆ. ಅಲ್ಲೊಂದು 3 ಜನ ಇದ್ದಾರೆ. ಹಾಗೆ ಈ ಕಡೆ ಬಂದ್ರೆ ನೋಡಿ, ಇಲ್ಲೊಬ್ರು ಭತ್ತವನ್ನ ಈ ರೀತಿ ಹಿಡಿತಾ ಇದ್ದಾರೆ. ಹಾಗೆ ಹಿಂದೆ ಒಂದು 5 ಜನ ಒಬ್ರು ಗಾ ಬೆಳೀತಿದ್ದಾರೆ, ಅಲ್ಲಿ ಕಾಣ್ತಿದ್ದಲ್ಲ ಅವ್ರು ಗಾ ಬೆಳೀತಿದ್ದಾರೆ. ಆ ತರ ನೋಡಿ ಸಾಲಾಗಿ ಬಂದು ನಿಂತು ಅವ್ರ ಸರದಿ ಬಂದ ಮೇಲೆ ಹುಲ್ ತಗೊಂಡೋಗಿ ಅಲ್ಲಿಗೆ ನೋಡಿ ಹಾಕ್ತಕ್ಕಂಥದ್ದು. ಪಾಪ ನಮ್ಮ ಆನೆಗೆ ಏನ್ ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ನೋಡಿ, ಇಲ್ಲಿಂದ ಈ ತರ ಹೊರೆ ತಗೊಂಡೋಗ್ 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 ಅಲ್ಲಿ ಕೊಡ್ಬೇಕು. ಅವ್ರಿಬ್ರಾಳು ಎತ್ತಿ ಅಲ್ಲಿ ಮಿಷನಿಗೆ ಕೊಡೋದು. ಪಾಪ ನಮ್ಮ ಆನೆ ಮಾತ್ರ ಅವರಿಬ್ರು ಸ್ವಲ್ಪ ಅಂದ್ರೆ ಚೇಂಜ್ ಆಗ್ತಾರೆ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು. ಮತ್ತೆ ಅಲ್ಲಿ ಇಬ್ರು ಇದಾರಲ್ವಾ ಅವ್ರು ಮತ್ತೆ ಇಲ್ಲಿಗೆ ಒಬ್ರು ಬರ್ತಾರೆ, ಇವ್ರು ಅಲ್ಲೋಗಿ ಕೊಡ್ತಿರ್ತಾರೆ. ಸದ್ಯಕ್ಕೆ ಇವಾಗ ಇವರು ತಗೊಂಡೋಗ್ ತಗೊಂಡೋಗ್ ಕೊಡೋದು. ಪಾಪ ನಮ್ಮ ಆನೆ ಹೇಳ್ದಂಗೆ ತಪ್ಕೋ ಹೋಗ್ ತಪ್ಕೋ ಹೋಗ್ ಅಲ್ಲಿಗೆ ಹಾಕ್ತಾ ಅವನೇ.
ನೋಡಿ, ಇದು ಒಂದು ರೌಂಡ್ ಬಂದ್ರೆ ಈ ಕಟ್ಟೆನಲ್ಲಿ 50ರಿಂದ 60 ಹೊರೆ ಇದೆ. ಅದೇ ತರ ಒಟ್ಟು ನಾನು ಹಾಕ್ಸಿದ್ದು ಏನಿಲ್ಲ ಅಂದ್ರು ಒಂದು 6 ಕಟ್ಟು ಹಾಕ್ಸಿದ್ದೆ. ಏನಿಲ್ಲ ಅಂದ್ರು ನನ್ನ ಪ್ರಕಾರ ಒಂದು 600 ಹತ್ತತ್ರ ಹೊರೆ ಇದಾವೆ ಅಂತ ನನ್ನ ಟಾರ್ಗೆಟ್ ಇದೆ ಇಲ್ಲಿ. ಧೂಳು ಮಾತ್ರ ಯಪ್ಪ ಭಗವಂತ. ಇವ್ರು ಈ ಕಡೆ ಹುಲ್ಗೆಲ್ಸ ಈ ಕಡೆ ಈ ತರ ಮಾಡ್ತಿದ್ದಾರೆ. ಧೂಳು ತುಂಬ ಹೋಗ್ತಾ ಇದೆ, ತುಂಬ ಹೋಯ್ತಾ ಇದೆ ಧೂಳು, ತುಂಬಾ ಧೂಳು ಧೂಳು. ಅಲ್ಲಿ ಗೊನೆ ಇರೋ ಹುಲ್ ಕೊಟ್ರೆ ಹಿಂದಾರದಲ್ಲಿ ನೋಡಿ ಈ ತರ ಬರುತ್ತೆ. ಇದನ್ನ ತಗೊಂಡೋಗಿ ನಾನು ಹೇಳ್ದಂಗೆ ಏನ್ ಮಾಡ್ತಾರೆ, ಅಲ್ಲಿಗೆ ಹಾಕ್ತಾರೆ ಹಿಂಗೆ. ಇಲ್ಲಿ ಈ ತರ ಭತ್ತ ಬೀಳ್ತಾ ಇರುತ್ತೆ, ಈ ತರ ಬಿದ್ದಿದ್ ಭತ್ತ ಈ ತರ ಇದ್ರೊಳಗಡೆ ಬರುತ್ತೆ, ಮಂಕ್ರಿ ಒಳಗಡೆ ತಗೊಂಡೋಗಿ ಅಲ್ಲಿ ಹಾಕೋದು. ಇವರೇ ಅಸ್ಸಾಮಿಂದ ಬಂದಿರ್ತಕ್ಕಂಥದ್ದು. ಅಂತೂ ಫೈನಲಿ ಆಗಿ ಫುಲ್ ಬಂದಿದ್ದಾರೆ, ಕೊನೆಯ ಒಂದು ಹಂತಕ್ಕೆ ಬಂದಿದ್ದಾರೆ. ಬಟ್ ಇದು ಒಂದು ಗುಡ್ಡೆ ಅಷ್ಟೇ ಆಗಿರೋದು. ಟೋಟಲ್ ನಮ್ದು 5 ಎಕರೆ ಹುಲ್ಲು ಇಲ್ಲಿ ಇರ್ತಕ್ಕಂಥ ಲಾಟು. ಇವಾಗ ಒಂದು ಗುಡ್ಡೆ ಅಷ್ಟು ಮುಗಿಲಿಕ್ಕೆ ಬಂದಿದೆ. ಇನ್ನೊಂದು ಅರ್ಧ ಗಂಟೆ ಈ ತಳ ಮುಗಿದು ಊಟ ಮಾಡಿ ಮತ್ತೆ ಇನ್ನೊಂದು ಗುಡ್ಡೆ ಕೈ ಹಾಕ್ತೀವಿ. ಅಲ್ಲಿ ನಿಂತಿಬ್ಬಿಬ್ರು ಎಸಿಬೇಕು, ಈ ತರ ತಂದು ಒಬ್ರು ಹಾಕ್ತಾ ಇರ್ಬೇಕು. ಅಬ್ಬಾ, ಸಾಧ್ಯವಾದಷ್ಟು ನಾನು ಹೇಳೋದೇನು ಅಂದ್ರೆ ಒಂದೊಂದು ಗುಕ್ ಅನ್ನನು ವೇಸ್ಟ್ ಮಾಡಬೇಡಿ. ಏನಕ್ಕೆ ಅಂದ್ರೆ ನೋಡಿ, ಒಂದು ಗುಕ್ ಅನ್ನ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ಹೇಳಿ ನನ್ನ ಒಂದು ವಿಡಿಯೋದಲ್ಲಿ ನೋಡಿ, Raithaguruji ಇನ್ಸ್ಟಾದಲ್ಲಿ ಹಾಕಿದ್ದೀನಿ. ಭತ್ತವನ್ನ ಯಾವ ರೀತಿ ಬೆಳಿತೀವಿ ಅಂತ ಪ್ರತಿಯೊಂದು ವಿಡಿಯೋನು ಹಂತ ಹಂತವಾಗಿ ಹಾಕಿದ್ದೀನಿ. ಆ ಮೊದಲು ಕೆಲಸ ಹೇಗಿರುತ್ತೆ, ಭತ್ತವನ್ನ ಯಾವ ರೀತಿ ಅಗೆ ಉಯ್ತೀವಿ, ಅದಾದ್ಮೇಲೆ ಏನೇನು ಕೆಲಸ ಇರುತ್ತೆ, ಗದ್ದೆ ಕೆಲಸ ಹೇಗಿರುತ್ತೆ, ನಾಟಿ ಮಾಡಿದ ಪೈರು ಬೆಳೆದು ಈ ರೀತಿಯಾಗಿ ಬಂದು ಇಲ್ಲಿ ಸೇರಿ ಇದಾದ್ಮೇಲೆ ಈ ರೀತಿ ಮಿಷನ್ ಬಿಟ್ಟು ಮತ್ತೆ ಇದನ್ನ ನಾವು ಮನೆಗೆ ಯಾವ ರೀತಿ ತಗೊಂಡು ಹೋಗ್ತೀವಿ ಗೊತ್ತಾ, ಅಕ್ಕಿ ಮಾಡ್ತಕ್ಕಂಥದ್ದು. ಸಾಧ್ಯವಾದಷ್ಟು ನಾನು ಹೇಳ್ದಂಗೆ ಒಂದೊಂದು ಗುಕ್ ಅನ್ನನು ವೇಸ್ಟ್ ಮಾಡಬೇಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮಿಷನ್ ಯಾಕೋ ಸ್ವಲ್ಪ ಸ್ಲೋ ಆಗಿ ವರ್ಕ್ ಆಗ್ತೈತೆ. ಹೈಡ್ಲಿಂಗ್ ನೋಡೋಣ ಬನ್ನಿ ಎಷ್ಟಿದೆ ಅಂತೇಳಿ. ಹೈಡ್ಲಿಂಗ್ ಬಂದು 14 ಇದೆ, ಆದ್ರೂ ಯಾಕೋ ಸ್ವಲ್ಪ ಸ್ಲೋ ಇದೆ. ಇವಾಗ ಸ್ಲೋ ಆಯ್ತು. 14 ಐತ್ ಕಣೋ, 14 ಐತೆ ಹೈಡ್ಲಿಂಗು. ಯಾಕೋ ತಗತಾ ಇಲ್ಲ ಈಗ. ಇಷ್ಟ ಚೆನ್ನಾಗ್ ತಗತ್ತಾನೆ.
ಇಲ್ಲ, ತುಂಡಾರೆ ಹದ್ನೂ ದುಡ್ಡಿಲ್ಲ ಬಡಿ ಮಗ.
ಕೆಲಸ ಮಾತ್ರ ಇವಾಗ ಇದೆ ಇದೆ ಇದೆ. ಈ ಹಗ್ಗನೆಲ್ಲ ಈ ತರ ಜೋಡಿಸ್ಬೇಕು. ಈ ತರ ಹಾಕಿದ್ದಾರೆ ಅಲ್ಲಿಂದ ಎಸ್ ಎಸ್ ಈ ತರ. ಅಂತೂ ಇವಾಗ ಜಾಮ್ ಆಗಿದೆ, ರೆಡಿ ಮಾಡಕ್ ಹೋಗಿದ್ದಾರೆ. ಈಗ ಒಂದು ಬ್ರೇಕ್. ಇವಾಗ ಜಾಮ್ ಆಗಿದ್ದು ರೆಡಿ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ಎಸ್, ರೆಡಿ ಇವಾಗ.
ಅದನ್ನೇ ಎಳ್ದೆಳ್ದು ಎಳ್ದೆಳ್ದು ಕೊಡಿ. ಅದೇ ಅದೇ ಅದೇ. ಈಗ ನಿಧಾನ ನಿಧಾನ. ಇನ್ನ ಸ್ವಲ್ಪ ಇದೆ, ಇನ್ನೊಂದು 5ರಿಂದ 10 ನಿಮಿಷ ಮುಗಿಯುತ್ತೆ. ಇವಾಗ ಏನಾಗಿದೆ ಅಂದ್ರೆ ಊಟ ಬಂದಿದೆ. ಊಟ ತಗೊಂಡು ನಮ್ಮಮ್ಮ ಮತ್ತೆ ಅಪ್ಪ ಅವರು ಬಂದಿದ್ದಾರೆ. ಇವಾಗ ನೋಡೋಣ ಅಂತ ಹೇಳಿ. ಇಷ್ಟು ಭತ್ತ ಬಿದ್ದಿದೆ, ನಮ್ಮ ಅಪ್ಪ ಜೀವನದಲ್ಲೂ ಬೆಳೆದಿರ್ಲಿಲ್ಲ ಇಷ್ಟು ಭತ್ತ. ಮತ್ತೆ ಇವಾಗ ಎರಡನೇ ಬಾರಿನೂ ಸಿಗಾಕೊಂಡಿದೆ, ಜಾಮ್ ಆಗಿದೆ ಮಿಷನು. ಎಸ್, ಆಫ್ ಆಯ್ತು ಈಗ. ಫೈನಲಿ ಇವಾಗ ಎಲ್ಲ ಕೆಲಸ ಹುಲ್ಲಿಂದು ಆ ಗುಡ್ಡೆದು ಆಗಿದೆ. ಇನ್ನೊಂದು ಸ್ವಲ್ಪ ಉಳಿದಿದ್ದ ಗಾಬೆಲ್ಲ ಕೊಡ್ತಿದ್ದಾರೆ. ಅದಾದರೆ ಇವಾಗ ಒಂದು ಗುಡ್ಡೆ ಮುಗೀತು. ಇನ್ನು ಆ ಗುಡ್ಡೆ ಮತ್ತು ಇನ್ನು ಈ ಕಡೆ ಗುಡ್ಡೆ ಇದ್ದಾವೆ. 5 ಎಕರೆ ಒಟ್ಟು ನಾನು ಹೇಳ್ದಂಗೆ ಇದೊಂದು ಫ್ಲಾಟಿಂದು. ನಮ್ಮ ತುಂಡಾರೆ ಹೊರೆ ಕಟ್ತಾವನೆ ಕಟ್ತಾವನೆ, ಅಕ್ಕಂ ಬಿಗ್ಗಿತಾವನ ಹಂಗೆ ನೋಡಿ ಅಲ್ಲಿ. ಇವನೇ ನಮ್ಮ ತುಂಡಾರೆ. ಎಸ್, ಇವಾಗ ಹೊತ್ಕೊಂಡು ನೋಡಿ ಎಷ್ಟು ಸರಿಯಾಗಿ ಕಟ್ಟಿದಾನೆ ಅಂದ್ರೆ ಹೊರೆನ. ಅಯ್ಯೋ, ಅಲ್ಲಿಗೆ ತಗೊಂಡೋಗಿ ಹಾಕ್ತಾರೆ. ಇವಾಗ ಭತ್ತದ ತಳದಲ್ಲಿ ಉಳಿದಿರುತ್ತಲ್ವಾ ಅಡಿ ಭತ್ತ, ಈ ತರ ಅದನ್ನು ಕ್ಲೀನ್ ಮಾಡಿ ಮತ್ತೆ ಇವಾಗ ಮಿಷನ್ಗೆ ಹಾಕ್ತಾರೆ ಇದನ್ನು. ನೋಡಿ, ಈ ತರ ಒಂದ್ ಕಡೆಯಿಂದ ಆ ಥರ ತುಂಬ್ಕೊಂಡು ಅಲ್ಲಿಗೆ ಹಾಕ್ತಿದ್ದಾರೆ ಇವಾಗ. ಭತ್ತ ಆದಾಯ ಕಮ್ಮಿ ಹಾಗಂತ ಹೇಳಿ ಬರೀ ಅಡಿಕೆ ತೆಂಗುನೇ ಬೆಳೆಯೋಕ್ಕಾಗಲ್ಲ. ಸಾಧ್ಯವಾದಷ್ಟು ಅನ್ನನ ವೇಸ್ಟ್ ಮಾಡಬೇಡಿ. ಈ ರೀತಿ ಕಷ್ಟಪಟ್ಟು ಬೆಳೆದಿರ್ತೀವಿ. ಒಂದೊಂದು ಅಗಳ ಅನ್ನದ ಹಿಂದೆ ಸಾವಿರಾರು ರೈತರ ಕೈ ಸೇರಿರುತ್ತೆ. ತುಂಬ ಶ್ರಮಪಟ್ಟು ಬೆಳೆದಿರ್ತೀವಿ. ಸಾಧ್ಯವಾದಷ್ಟು ಅನ್ನವನ್ನು ವೇಸ್ಟ್ ಮಾಡಬೇಡಿ, ಹಸಿದವರಿಗೆ ಅನ್ನವನ್ನು ನೀಡೋದನ್ನು ಕಲೀರಿ. ಅಂತೂ ಇವಾಗ ಇಷ್ಟು ಒಂದು ಗುಡ್ಡೆನ ಬಿಟ್ಟು ಸಮಯ ಬಂದು 11 ಗಂಟೆ 20 ನಿಮಿಷ ಏನೋ ಆಗಕ್ಕೆ ಬಂದಿದೆ. ಇವಾಗ ಊಟದ ಸಮಯ. ಊಟಕ್ಕೋಗಿ ಮನೆ ಕಡೆ ಹೋಗೋದು, ನಾಳೆ ಮತ್ತೆ ಉಳಿದಿದ್ದನ್ನ ಬಿಡಿಸೋದು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಅಲ್ಲಿ ಊಟಕ್ಕೆ ರೆಡಿ ಆಗ್ತಾ ಇದ್ದಾರೆ. ಕೈ ಕಾಲೆಲ್ಲ ತೊಳ್ಕೊತಾ ಇದ್ದಾರೆ. ನಮ್ಮಮ್ಮ ಜನ ಊಟ ಬಡ್ಸಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಎಲ್ಲೋ ಅವೇ ಹುಡ್ಕನ. ತುಂಡಾರೆ ಬೆಳ್ಳಗೆ ಕಾಣ್ತಾವನಲ್ಲ ಈಗ. ಹ್ಞೂ.
Rice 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 piece rice ಅಂತ ಪಿಸೋಕ್ವಾ.
ಈಗ 3 ಗಂಟೆ ಹಿಂದೆ ಅದು ರೈಸಿನ ವಿಡಿಯೋ ಹಾಕ್ಯಂಕನ.
ಅದು ಹಾಕ್ತಾ ಇರ್ತೀನಿ ನಮ್ಮ.
ಇವನಿಗೆ ಕೊಡ್ರು.
ದೇವಸ್ಥಾನದಾಗ ಕೂತ್ಕೊಂಡ್ರೆ ನಾನು ಏನ್ ಮಾಡೋಣ?
ಅಲ್ಲ.
ಅಲ್ಲ ಹೋಗಿದ್ದೆ ಲೋಟ ನೀನು ಬಾಯ್.
ಯಶೋ, ಆ ಲೈಟ್ ಹಾಕಿ ಹಿಂದೆ ಡಕ್ಕಿಂದ.
ಎಷ್ಟೊತ್ತು?
ಕೀ ಆನ್ ಮಾಡ್ಬಿಟ್ಟು.
ಫಸ್ಟ್ ಕೈ
ಹಾಕೊಟ್ರೆ.
ಹಾಕ್ತೀನಿ ಪೀಸು.
ಮಗ, ಒಂದು ಸೌತೆಕಾಯಿ ಪೀಸ್ ಕೊಡು ಮಗ.
ತಗೊಳ್ಳಲ್ಲ.
ಮಗ, ಸೌತೆಕಾಯಿ ಪೀಸ ಕೊಡು ಅಂತ.
ಎರಡು ತೊಟ್ಟ ತೊಳ್ಕೊಳ್ಳ ತೆಗಿ. ನೀರು ಉಯ್ಕೊ.
ಫೈನಲಿ ಇವತ್ತಿನ ಈ ಕೆಲಸ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಇವಾಗ ಮನೆ ಹತ್ರ ಹೋಗ್ತಾ ಇದೀವಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್. ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best. ಸಮಯ ಬಂದು 12 ಗಂಟೆ 20 ನಿಮಿಷ.